ನಮಸ್ಕಾರ, ನಾನು ರಘುನಾಥ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಏಪ್ರಿಲ್ ಹದಿಮೂರು ಇದೇ ತಿಂಗಳು ಚುನಾವಣೆ ನಡೆಯಲಿದೆ. ರಾಜ್ಯಾದ್ಯಂತ ಸುಮಾರು ಇಪ್ಪತ್ತು ಕೇಂದ್ರಗಳಲ್ಲಿ ಚುನಾವಣೆ ನಡೆಯುತ್ತೆ ಮತ್ತು ಜೊತೆ ಜೊತೆಯಲ್ಲಿ ಸುಮಾರು ಮೂವತ್ತೆಂಟು ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗಬೇಕಾಗಿದೆ. ಈಗಾಗಲೇ ಸುಮಾರು ಹದಿಮೂರು ಜಿಲ್ಲಾ ಪ್ರತಿನಿಧಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾಮಪತ್ರ ಸಲ್ಲಿಕೆಯಲ್ಲಿ ಅವರಿಗೆ ಅವಿರೋಧ ಜಯ ಗಳಿಸಿದೆ. ಆ ಅವಿರೋಧ ಆಯ್ಕೆಯಾದಂಥ ಎಲ್ಲ ಜಲ ಜಿಲ್ಲಾ ಪ್ರತಿನಿಧಿಗಳಿಗೆ ನನ್ನ ಅಭಿನಂದನೆಗಳು ತಿಳಿಸ್ತೇನೆ. ಈ ಬಾರಿ ಚುನಾವಣೆಯಲ್ಲಿ ವಿಶೇಷ ವಿಶೇಷ ಅಂತಂದರೆ, ಹಿಂದೆ ನನ್ನ ಜೊತೆಯಲ್ಲೇ ಪ್ರತಿಸ್ಪರ್ಧೆಯಾಗಿ ಕಳೆದ ಬಾರಿಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಸನ್ಮಾನ್ಯ ಶ್ರೀ ಆರ್ ಲಕ್ಷ್ಮೀಕಾಂತರು, ಹಿರಿಯ ಮುಖಂಡರು, ಹಿಂದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿರಿಯ ಉಪಾಧ್ಯಕ್ಷ ಸ್ಥಾನವನ್ನು ಮತ್ತು ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿದಂಥವರು.
ಗಲಾಟೆ ಗಲಾಟೆ ಮಾಡಬೇಡಿ.
ಅವರು ಈ ಬಾರಿ ಅವರ ತಂಡದವರ ಜೊತೆಗೆ ನನಗೆ ಸಂಪೂರ್ಣ ಬೆಂಬಲವನ್ನು ಸಹಕಾರ ಕೊಡ್ತೀವಿ ಅಂಥೇಳಿ ಅವ್ರು ನನ್ನ ಜೊತೆಯಲ್ಲಿ ಸಂಪೂರ್ಣವಾಗಿ ಗುರುತಿಸ್ಕೊಂಡು ಅವರ ತಂಡದ ಬೆಂಬಲವನ್ನು ಕೊಟ್ಟು ಜೊತೆ ಜೊತೆಯಲ್ಲಿ ನನ್ನ ಈ ಒಂದು ಕಳೆದ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಅನೇಕ ಜಿಲ್ಲೆಗಳ ಪ್ರವಾಸವನ್ನು ಕೂಡ ನನ್ನ ಜೊತೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆಯ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ಬಿ ಎನ್ ವಿ ಸುಬ್ರಹ್ಮಣ್ಯ ಅವರ ತಂಡದವರು ಕೂಡ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. Doctor M R V Prasad ತಂಡದವರು ಕೂಡ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ವ್ಯಾಪಕವಾಗಿ ನಮಗೆ ಬೆಂಬಲ ವ್ಯಕ್ತಪಡ್ತಾ ಇದೆ. ಸಿ ವಿ ಎಲ್ ಶಾಸ್ತ್ರಿ ಅವರ ಮಗನಾದಂಥ ನಾಗೇಂದ್ರ ಅವರು ಕೂಡ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಶಕ್ತಿ ಪ್ರತಿದಿನ ಬೆಳೀತಾ ಇದೆ. ಮತ್ತು ಅಶೋಕ್ ಹಾರ್ನಹಳ್ಳಿ ಅವರ ನೇತೃತ್ವದ ತಂಡದಲ್ಲಿದ್ದಂಥವರು ಅನೇಕರು ಈ ಬಾರಿ ನಮ್ಮ ಜೊತೆಯಲ್ಲೂ ಸೇರಿದ್ದಾರೆ. ಹಾಗಾಗಿ ನಮಗೆ ಒಂದು ಕಾನ್ಫಿಡೆನ್ಸ್ ಇದೆ, ಈ ಬಾರಿ ನಾವು ಜಯಶೀಲರಾಗ್ತೀವಿ ಅನ್ನುವಂಥದ್ದು. ನಮ್ಮ ಎಲ್ಲ ತಯಾರಿನ ನಾವು ನಡೆಸ್ಕೊಂಡಿದ್ದೀವಿ. ಕಾನ್ಫಿಡೆಂಟಾಗಿ ನಾವು ಚುನಾವಣೆಯನ್ನು ಫೇಸ್ ಮಾಡ್ತಾ ಇದ್ದೀವಿ. ಆದರೆ ಓವರ್ ಕಾನ್ಫಿಡೆನ್ಸ್ ಏನಿಲ್ಲ, ಆದರೆ ಆತ್ಮವಿಶ್ವಾಸದಿಂದ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಮ್ಮ ಎಲ್ಲ ರೀತಿಯ ತಯಾರಿಗಳನ್ನ ಮಾಡಿಕೊಂಡು ಚುನಾವಣೆ ಎದುರಿಸಬೇಕು ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಸಭೆಗಳು, ತಾಲೂಕು ಮಟ್ಟದಲ್ಲಿ ಸಭೆಗಳು ಇವನ್ನೆಲ್ಲ ಮಾಡ್ಕೊಂಡ್ಬಂದಿದ್ದೀವಿ. ಅರವತ್ತಾರು ಸಾವಿರದ ಏಳ್ನೂರ ಐವತ್ತು ಮತದಾರರಿದ್ದಾರೆ ಒಟ್ಟು. ಇದರಲ್ಲಿ ಬೆಂಗಳೂರೇ ಹೆಚ್ಚು, ಸುಮಾರು ಮೂವತ್ತ್ನಾಲ್ಕೂವರೆ ಸಾವಿರ ಮತದಾರರು ಬೆಂಗಳೂರಿನಲ್ಲಿದ್ದಾರೆ. ಹಾಗಾಗಿ ನಾವು ಹೆಚ್ಚು ಬೆಂಗ ಕಾನ್ಸಂಟ್ರೇಷನ್ ಬೆಂಗಳೂರಿನಲ್ಲಿ ಮಾಡಬೇಕಾಗಿದೆ. ಹಾಗಂತ ಹೇಳ್ಬಿಟ್ಟು ಜಿಲ್ಲಾ ಮಟ್ಟದವ್ರನ್ನೆಲ್ಲ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಜಿಲ್ಲಾ ಪ್ರವಾಸಗಳು, ತಾಲೂಕು ಪ್ರವಾಸಗಳನ್ನು ಮಾಡ್ತಾ ಬಂದಿದ್ದೀವಿ.
ನಮ್ಮ ಚುನಾವಣೆಯಲ್ಲೂ ಕೂಡ ನಾನು ಒಂದು ಪ್ರ- ನಾನು ಮತ್ತು ನನ್ನ ತಂಡದವರು, ನಾನು ಅಂತ ಹೇಳಲಿಕ್ಕೆ ಅದು ತಪ್ಪಾಗತ್ತೆ, ನಾನು ಮತ್ತು ನನ್ನ ತಂಡದವರು ಸೇರಿ ಒಂದು ಪ್ರಣಾಳಿಕೆಯನ್ನು ಕೊಟ್ಟಿದ್ವಿ. ಈ ಬಾರಿ ಕೂಡ ಅದೇ ರೀತಿಯಾದ ಪ್ರಣಾಳಿಕೆಯನ್ನು ನಮ್ಮ ತಂಡದವರೆಲ್ಲರೂ ಸೇರಿ ತಯಾರಿಸಿದಂಥ ಪ್ರಣಾಳಿಕೆಯನ್ನು ಕೊಟ್ಟಿದ್ದೀವಿ. ಆ ಪ್ರಣಾಳಿಕೆಯ ಪ್ರತಿಯನ್ನು ತಮಗೆ ಇವಾಗ ಕೊಡುವಂಥದ್ದಾಗತ್ತೆ. ಒಂದೇನಂತ ಹೇಳಿದ್ರೆ, ನಮ್ಮ ಬ್ರಾಹ್ಮಣ ಸಮಾಜ ಸದೃಢವಾಗಬೇಕು ಮತ್ತು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, I mean E W S ಸೌಲಭ್ಯ ಸಿಗ್ತಾ ಇಲ್ಲ, ಸರ್ಕಾರ ಕೇಂದ್ರ ಸರ್ಕಾರದಿಂದ ಬಂದಿರುವಂಥದ್ದು, ಅದನ್ನು ಕೊಡಿಸುವಂಥದ್ದು. ಮತ್ತು ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಸಂವಿಧಾನದ ಬಗ್ಗೆ ಎಲ್ರಿಗೂ ಜಾತಿ ಪ್ರಮಾಣ ಸಿಕ್ಕತ್ತೆ ಅಂತ ಹೇಳಿದ್ರೆ ಬ್ರಾಹ್ಮಣರಿಗೆ ಜಾತಿ ಪ್ರಮಾಣ ಸಿಗೋದಿಲ್ಲ ಅಂತ ಹೇಳಿದ್ರೆ ಅದೊಂದು ಸ್ವಲ್ಪ ವಿಶೇಷ ಅರ್ಥ ಬರ್ತದೆ. ಅದಕ್ಕೋಸ್ಕರ ಅದನ್ನು ಕೂಡ ಕೊಡಿಸುವಂಥ ಕೆಲಸ ಮಾಡೋದಕ್ಕೆ ಎಲ್ಲ ನಾವು ಕೆಲಸ ಮಾಡ್ತೀವಿ ಅಂತ. ಇನ್ನು ಆ, ವೃದ್ಧಾಪ್ಯ ವೇತನ ಮತ್ತು ನಮ್ಮ ವಿದ್ಯಾರ್ಥಿ ವೇತನ ಮತ್ತು ನಮ್ಮದೇ ಆದ ಶಾಲೆ ಕಾಲೇಜು ಇದನ್ನೆಲ್ಲ ಸ್ಥಾಪನೆ ಮಾಡೋದ್ರ ಬಗ್ಗೆ ನಮ್ಮ ಒಂದು ರೋಡ್ ಮ್ಯಾಪ್ ಹಾಕ್ಕೊಂಡಿದ್ದೀವಿ. ಮುಂದಿನ ಐದು ವರ್ಷದ ಅವಧಿ, ಯಾಕೆಂದರೆ ಈ ಚುನಾವಣೆ ಎಲ್ಲ ಯಾರು ಯಾ ಯಾರು ಆಯ್ಕೆಯಾಗಿ ಬರ್ತಾರೆ ಅವರಿಗೆ ಐದು ವರ್ಷದ ಅವಧಿ ಇದೆ. ಈ ಐದು ವರ್ಷದ ಬ್ಲೂ ಪ್ರಿಂಟನ್ನು ಹಾಕ್ಕೊಂಡಿದ್ದೀವಿ, ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ. ಆ ಮುಖಾಂತರವಾಗಿ ನಾವು ಮತ್ತು ನಮ್ಮ ತಂಡದವರು ಪ್ರಗತಿಯನ್ನು ಸಾಧಿಸ್ತೀವಿ ಅಂತ ಹೇಳ್ತಾ ತಮಗೆ ವಿಶ್ವಾಸದಿಂದ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.